ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕೇಳಿದ್ರಿ ಯುದ್ಧದ ಕಾರಣ. ವಿಜಯನಗರದಲ್ಲಿ ಸೇನೆಯ ಪ್ರಯಾಣ ಭೇರಿಯು ನಿನಾದಿಸಲಾರಂಭಿಸಿತು. ಸೇನೆ ಹೊರಡಕ್ಕೆ ಶುರುವಾಯಿತು ಯುದ್ಧಕ್ಕೆ, ಆಯಿತಾ? ಮುಂಬೇಸಿಗೆಯ ಮುಂಜಾವಿನಲ್ಲಿ ವಿಜಯನಗರದ ಮಹಾಸೇನೆಯು ವಿಜಯೋತ್ಸಾಹದಿಂದ ಹೊರಹೊರಟಿತು. 1520ರ ಫೆಬ್ರವರಿ ನೋಡ್ರಿ, ಅಜಮಾಸ್ 500 ವರ್ಷ ಹಾಗೇ ಹೋಯ್ತೇನೆ. 1520, ಈಗ 2024ರಲ್ಲಿ ಇದೀವಿ ಈಗ ನಾವು. ಫೆಬ್ರವರಿ 550 ವರ್ಷ ಆಯಿತಾ? ಸಂಬೇರ್ 500 ವರ್ಷ ಆಯಿತಾ? ಫೆಬ್ರವರಿಲಿ ಬಿಲ್ಲು, ಬಾಣ, ಭಲ್ಲೆ, ಕತ್ತಿ, ಕಠಾರಿ, ತುಪಾಕಿ, ಢೋಲು, ಢಕ್ಕೆ, ಢಾಲು ಮೊದಲಾದ ಕ್ರೂರ ಆಯುಧಗಳಿಂದ 30,000 ಅಶ್ವದಳ ಮುಂದೆ ಮುಂದಂಡವನ್ನು ಕಾಮನಾಯಕನನ್ನು ನಡೆಸ್ತಿದ್ದನು. ಕಾಮನಾಯಕ ಅನ್ನೋನು ಕಮಾಂಡರ್, ಅಶ್ವದಳದ ಕಮಾಂಡರ್ ಕಾಮನಾಯಕ 30,000 ಕುದುರೆ ಸೈನಿಕರನ್ನ ನಡೆಸ್ತಾ ಇದ್ದ. ಮೊದಲು ಅವನು ಹೊರಟ, ಆಯ್ತಾ? ಆತನ ಹಿಂದೆ ಬೇರೆ ಬೇರೆ ದಳವಾಯಿಗಳು ಸರಿಮಿಗಿಲೆನಿಸುವ ದಂಡಿನೊಡನೆ ಸಾಲು ಸಾಲಾಗಿ ನಡೆದಿದ್ದಾರೆ. ಎಲ್ಲರೂ ಅವರವರ ಹೈಯರಾರ್ಕಿ ಪ್ರಕಾರ ಎಲ್ಲ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲದಕ್ಕೂ ಹಿಂದೆ ಸಾರವತ್ತಾದ ರಾಯರ ಪಥಕವು ಸಡಗರದಿಂದ ಹೆಜ್ಜೆ ನೀಡುತ್ತೆ. ಕೊನೆಯಲ್ಲಿ ರಾಯರ ಅಂಬಾರಿ, ಕೊನೆಯಲ್ಲಿ ಇವರೆಲ್ಲ ಮುಂದೆ ಕಿಲೋಮೀಟರ್ ಗಟ್ಟಲೆ ಮುಂದೆ ಇವ್ರು ಹೋದ್ಮೇಲೆ ಕೊನೆಯಲ್ಲಿ ರಾಯರು ತಮ್ಮ ಆನೆ ಮೇಲೆ ಕೂತ್ಕೊಂಡು ಆನಂದದಿಂದ ಬರ್ತಾ ಇದ್ದಾರೆ. ಯಾಕೆಂದರೆ ಇದು ಒನ್ ಸೈಡೆಡ್ ಮ್ಯಾಚ್ ಥರ ಕಣ್ರಿ. ಅವ್ರು ಕೃಷ್ಣದೇವರಾಯರನ್ನ ಎದುರಾಕೊಳ್ಳೋಕ್ಕೆ ಯಾರಿಂದ ಯಾರಿಗೂ ಸಾಧ್ಯವಾಗದೇ ಇರುವಂಥ ಕಾಲಘಟ್ಟ ಅದು, ಆಯಿತಾ? ಇದಲ್ಲದ ಮುಂದೆ ಮುಂದೆ ಸಂಚರಿಸುವ ಮಾರ್ಗಶೋಧಕ ಪಥಕಗಳು ನೋಡಿ ಇಲ್ಲಿ ನೀವು ನೆನ್ನೆ ಕೇಳಿದ್ರಲ್ಲ ಅದಕ್ಕೆ. ಇದಲ್ಲದೆ ಮುಂದೆ ಮುಂದೆ ಸಂಚರಿಸುವ ಮಾರ್ಗಶೋಧಕ ಪಥಕಗಳು, that's called a scouts and guides. ಇದು ಕೇಳಿದ್ದೀರಲ್ಲ ನೀವು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂದರೆ ಇದೇನೆ ರೀ. ಸ್ಕೌಟ್ಸ್ ಅಂದರೆ ಮುಂದೆ ದಾರಿ ತೋರಿಸೋರು, ಸ್ಕೌಟ್ಸ್ ಅಂಡ್ ಗೈಡ್ಸ್, ಆಯ್ತಾ? ಪಕ್ಕೆಗಳಲ್ಲಿ ನಡೆಬರುವ ರಕ್ಷಕ ಪಡೆಗಳು, ಗಾರ್ಡ್ಸ್, ಬೇರೆ ಬೇರೆ ಸೇವಾ ಪಥಕಗಳು, ಸಾಮಗ್ರಿ ಪಥಕಗಳು ಮುಖ್ಯ ಸೇನೆಗೆ ಸಹಾಯವಾಗಿ ಮಾರ್ಗಕ್ರಮಣ ಮಾಡುತ್ತಲಿದ್ದವು. ಇದನ್ನೇ ನಾನು ನೆನ್ನೆ ಹೇಳಿದ್ದು, ಅರ್ಥ ಆಯ್ತಾ? ಮುಖ್ಯ ಸೇನೆ is different, war ಮಾಡೋರು ಇವರು, ಅವ್ರಿಗೆ ಅಲಯನ್ಸ್ ಇವರು, ಇವರೆಲ್ಲ ಆನ್ಸಿಲರಿ ಯೂನಿಟ್ಸ್ ಅಂತ ಕರಿಬೋದು. ಆನ್ಸಿಲರಿ ಯೂನಿಟ್ಸ್ ಕರೆಕ್ಟ್ ಪದ. ಇವರಿಗೆಲ್ಲ ಆನ್ಸಿಲರಿ ಯೂನಿಟ್ಸ್. ಇವರೆಲ್ಲ ರೋಡ್ ಮಾಡಿಕೊಂಡು ಮುಂದೆ ರಸ್ತೆ ತೋರಿಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಒಟ್ಟಿನಲ್ಲಿ ಎಲ್ಲ ಸೇನಾ ಪರಿವಾರವು 10 ಲಕ್ಷವಾಗಿದ್ದು, ನೋಡ್ರಿ, 10 ಲಕ್ಷ ಒಂದು ಸೇನಾ ಪರಿವಾರ. ಕೃಷ್ಣದೇವರಾಯ ಮಹಾರಾಯರು ಆದಿಲ್ ಶಾಹನ ಮಠ ಹಾಕಕ್ಕೆ ತಗೊಂಡೋದಂಥ ಸೇನೆ 10 ಲಕ್ಷ. ಅದರಲ್ಲಿ 7 ಲಕ್ಷ, 7.5 ಲಕ್ಷ ದಂಡಾಳುಗಳು, 550 ಆನೆಗಳಿದ್ದವು. 7.5 ಲಕ್ಷ ಕಾಲಾಳು, 7.5 ಲಕ್ಷ ಕಾಲಾಳು, 550 ಆನೆ 10 ಲಕ್ಷದಲ್ಲಿ ಇತ್ತು.
ಆಯ್ತಾ? ಈ ಸೇನೆಯನ್ನು 11 ದಳಗಳಲ್ಲಿ ವಿಭಾಜಿಸಲಾಗಿತ್ತು. ಈ ದಂಡು ಮುಂದೆ ಮುಂದೆ ಪಯಣಿಸಿದಂತೆ ಆಯಾ ಪ್ರಾಂತಗಳ ದಂಡಾಳುಗಳ ತಂಡು ತಂಡು ಬಂದು ಸೇರ್ಕೊತಾ ಇದ್ವು. ಇದರರ್ಥ ಏನಪ್ಪಾ ಅಂತಂದ್ರೆ, ಈ ಸೇನೆ ಹೋಗ್ತಾ ಇರುತ್ತೆ. ನಾನು ಆಗಲೇ ಹೇಳಿದ್ದೀನಿ, ರಾಯರಿಗೆ 200 ಜನ ಸಾಮಂತರು. ಅವರೆಲ್ಲ ಬಂದು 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 ಆಯಾ ಸೇನೆ ಜೊತೆ ಅಲ್ಲಲ್ಲಲ್ಲಲ್ಲಲ್ಲಿ ಜಾಯ್ನ್ ಆಗೋರು. ಅವ್ರದ್ದು ನಮ್ಮದು ಅಡಿಷನಲ್ ಆಗಿ ಎಲ್ಲ ಜಾಯ್ನ್ ಆಗೋರು. ಜಾಯ್ನ್ ಆಗಿ ಮಾರ್ಚ್ ಫಾಸ್ಟಲ್ಲಿ ಮುಂದೆ ಹೋಗೋರು. Left right left right left right left. ನೀವು ಮಾಡಿಲ್ಲ, ನೀವು ಸ್ಕೂಲಲ್ಲಿ ಮಾರ್ಚ್ ಫಾಸ್ಟ್ ಮಾಡಿಲ್ವೇನ್ರಿ? ಮಾರ್ಚ್ ಫಾಸ್ಟ್ ಮಾಡಿಲ್ಲ ಅಂದರೆ you are missing something. ನೀವು ಮಾರ್ಚ್ ಫಾಸ್ಟ್ ಮಾಡಿದರೆ ಹೋದ ಜನ್ಮದಲ್ಲಿ ನೀವು ಒಬ್ಬ ಸೈನಿಕ ಕಣ್ರಿ. Left right left left right left right left right left. ಮಜಾನೇ ಮಜಾ ಅಲ್ವಾ? ಈಗ ಹೇಳಕ್ ಮಜಾ, ಅಲ್ಲೋಗಿ ಯುದ್ಧ ಮಾಡೋಕ್ಕೆ ಕಷ್ಟ. ಇರಲಿ, ಆಯಿತಾ? ಸೈನಿಕರ ಉಡುಗೆ ತೊಡುಗೆಗಳು ಚಿತ್ರ ವಿಚಿತ್ರವಾಗಿಯೂ ಅಚ್ಚುಕಟ್ಟಾಗಿಯೂ ಇದ್ದವು. ಚಿತ್ರ ವಿಚಿತ್ರ ಡ್ರೆಸ್ಗಳು, ಒಂದು ಯೂನಿಫಾರ್ಮು, ಒಂದು ತುಕಡಿ, ಒಂದು ತುಕಡಿ ಚಿತ್ರ ವಿಚಿತ್ರ ಡ್ರೆಸ್ಸು, ಒಂದು ತುಕಡಿ ಪೂರ್ತಿ ಬೆತ್ತಲೆ, ಆಯ್ತಾ? ಕಾದು ಆನೆಗಳ ತುಂಬ ಮೈ ತುಂಬ ಕವಚವಿದ್ದು ಮೈ ಮೇಲೆ ನಾಲ್ಕು ನಾಲ್ಕು ಭಟರಿಗೆ ಇಂಬುಳ್ಳ ಭದ್ರವಾದ ತೊಟ್ಟಿಗಳು ಬಿಗಿಯಲ್ಪಟ್ಟಿದ್ದವು. ಕಾದಾನೆಗಳು, ಕಾದಾನೆ ಅಂದರೆ ಕಾಯುವಂಥ ಆನೆ, ಅಂದರೆ ಯುದ್ಧ ಮಾಡುವಂಥ ಆನೆ. ಮೈ ತುಂಬ ಕವಚ, ಮೈ ತುಂಬ ಕವಚ ಇದ್ದು ಅದಕ್ಕೂ ನಾಲ್ಕು ನಾಲ್ಕು ತೊಟ್ಲಿತ್ತು ಭಟ್ರುಗಳು ಕೂತ್ಕೊಂಡು ಯುದ್ಧ ಮಾಡೋಕ್ಕೆ, ಆಯ್ತಾ? ಆನೆಗಳ ಕೋರೆಗಳಿಗೆ ಮಸೆದು ಹದ ಮಾಡಿದ ಕೂರಲುಗಳನ್ನು ಕಟ್ಟಿದ್ದರು. ಕೋರೆ ಅಂದರೆ ದಂತಕ್ಕೆ ಚೆನ್ನಾಗಿ ತೀಡಿರುವಂಥ ಹಿಂಗೆ ಪೆನ್ಸಿಲ್ ಶಾರ್ಪ್ ಇದೆಯಲ್ಲ, ಆ ಥರ ಆಯುಧಗಳನ್ನು ಕಟ್ಬಿಟ್ಟಿದ್ರು. ಅದಕ್ಕೆ ವಿಷ ಸವರಿದ್ರು. ಈ ಆಯುಧಗಳಿಗೆ ವಿಷ ಸವರ್ಬಿಡ್ತಾರೆ. ಈ ಕತ್ತಿಗಳಿಗೆ, ಗುರಾಣಿಗಳಿಗೆ, ಭರ್ಜಿಗಳಿಗೆ ಇವಕ್ಕೆಲ್ಲ ವಿಷ ಸವರ್ಬಿಡ್ತಾರೆ ರೀ. ಹಿಂಗೆ ಅವ್ನು ಹೊಡೆದ ತಕ್ಷಣ ಅದು ಕತ್ತು ತುಂಡರಿಸ್ಬೇಕು ಅಂತಲೇ ಇಲ್ಲ, ಒಂದು ಅರ್ಧ ತುಂಡರಿಸ್ಬಿಟ್ರು ಅದರಲ್ಲಿದ್ದಂಥ ವಿಷವೇರಿ ಅವ್ನು ಸತ್ತೋಗ್ಬಿಡವನು. ಅರ್ಥ ಆಯ್ತಾ ಹೆಂಗೆ ಸಾಯಿಸ್ತಾ ಇದ್ರು ಅಂತ? ಹಿಂದೆ ಎಲ್ಲ ಹಿಂಗೆ ಕತ್ತಿ ಅವನ್ನ ಹೊಡ್ಕೊಂಡು ತಲೆ ರುಂಡ ಮುಂಡೆಗಳನ್ನು ಬೇರೆ ಮಾಡ್ಕೊಂಡು ತುಂಬ ಜನ ಹೋಗ್ತಿರ್ಲಿಲ್ಲ. ಅವ್ರು ಹೊಡೆದಂಥ ಏಟಿಗೆ ಅದು ಅರ್ಧ ಕತ್ತೆ ಕತ್ತರಿಸೋಗ್ತಿತ್ತಲ್ಲ, ಇವನ ಕತ್ತಿಯಲ್ಲಿದ್ದಂಥ ವಿಷ ಮೈಗೆಲ್ಲ ಏರ ಅವನು ಸತ್ತೋಗ್ಬಿಡೋನು. ಶತ್ರು ಸೈನಿಕ, ಇವ್ರ ಕಡೆಯವ್ರು ಆಗಲಿ ಅವ್ರ ಕಡೆಯವ್ರು ಆಗಲಿ, ಈ ಆನೆಗಳ ಕೋರೆಗೆ ಆ ಥರದ ಕತ್ತಿ ಕಟ್ಟಿರೋರು ಹಿಂಗೆ ಕತ್ತಿ, ಆ ಕತ್ತಿಗೆ ವಿಷ ಸವರ್ಬಿಡೋರು. ಅರ್ಥ ಆಯ್ತಾ? ಅವುಗಳ ಇರಿತವು ಬಹು ಭಯಂಕರವಾಗಿರುತ್ತಿತ್ತು. ಇಂಥ ಪ್ರಚಂಡವಾದ ಸೇನೆಯು ತರಂಗ ತರಂಗವಾಗಿ ನೆಲವನ್ನು ಅದುರಿಸುತ್ತ ತಾಗಿರಲು ಅರಿಯ ಎದೆಯು ನಡುಗಿತು. ಭೂಮಿನೇ ನಡುಗ್ತಾ ಇದ್ದಾಗ ಅರಿ ಅರಿ ಅಂದರೆ ಶತ್ರು ತಾನೇ ಏನು ಮಾಡ್ತಾನೆ, ಅವನೆದೇನೋ ನಡುಗ್ಬಿಡ್ತು. ರಾಯಚೂರು ಒಂದು ಹರದಾರಿ ಮೈಲು ಉಳಿಯಲು ಒಂದು ಊರಿನಲ್ಲಿ ವಿಶ್ರಾಂತಿ ತಗೊಳ್ಳ. ಹರದಾರಿ ಅಂದರೆ 3 ಮೈಲಿ, ರಾಯಚೂರು ಇನ್ನೂ 3 ಮೈಲಿ ಇದೆ ಅನ್ಬೇಕಾದ್ರೆ ಇಲ್ಲಿ ಬಿಡಾರ ಹಾಕಿದ್ರು, ಬಿಡದಿ ಹಾಕಿದ್ರು. ಇಲ್ಲಿ ರಾಯನ ಸೈನ್ಯ 10 ಲಕ್ಷ, 10 ಲಕ್ಷ ಅಂದರೆ ಒಂದು ಊರಿನ ಲೆಕ್ಕ. ನಿಮ್ಮ ಊರಿನ ಕೆಪಾಸಿಟಿ ಅದು ಒಂದು 10 ಲಕ್ಷ ಅಂದರೆ ಒಂದು ತಾಲೂಕು ಲೆಕ್ಕ ರೀ. 10 ಲಕ್ಷ ಅಂದರೆ ಈಗ ಒಂದು ತಾಲೂಕೇ ಮೂವ್ ಆದಂಗೆ ಲೆಕ್ಕ ಹಾಕೊಳ್ರಿ. ಒಂದು ತಾಲೂಕು ನಿಧಾನಕ್ಕೆ ಮೂವ್ ಆದಂಗೆ ಅದೆಲ್ಲ ಉಳ್ಕೊಂಡ್ರೆ ಅಲ್ಲೇ ಶೆಟ್ಟಿ ಇದ್ ಕಡೆ ಪಟ್ನ ಅಂತೀವಲ್ಲ ಗಾದೆ, ಹಂಗೆ ಅಲ್ಲಿ ಬಿಡಾರ ಹಾಕಿದ್ರು. ಒಂದು ದೊಡ್ಡ ಪಟ್ಟಣವೇ ನಿರ್ಮಾಣವಾಗೋಯ್ತು 10 ಲಕ್ಷಕ್ಕೋಸ್ಕರ. ಆಯ್ತಾ? ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿ ರಾಯಚೂರ ಪೂರ್ವ ದಿಕ್ಕಿಗೆ ತಲವೂರಿ ಕೋಟೆಯನ್ನು ಬಿಗಿಯಾಗಿ ಮುತ್ತಿತು. ಅಲ್ಲಿಂದ ಮುಂದಕ್ಕೆ ಹೋಗಿ ಕೋಟೆ, ರಾಯಚೂರು ಕೋಟೆಯನ್ನು ಬಿಗಿಯಾಗಿ ಮುತ್ತಿತು. ರಾಯಚೂರು ಕೋಟೆ ಬಲು ಬಲಿಷ್ಠವಾದ ದುರ್ಗಮವಾಗಿದ್ದಿತು. ಅದು ಕೃಷ್ಣ ತುಂಗಭದ್ರಾ ನಡುವಿನ ಬಯಲುನಾಡಿನಲ್ಲಿ ನೆಲೆಸಿದ್ದು ಆ ಪ್ರದೇಶದ ಅಧಿಪತ್ಯವನ್ನು ಬೀರುವ ಗಂಡು ಮೆಟ್ಟಾಗಿದ್ದಿತು. ಆ ಪ್ರದೇಶದ ಅಧಿಪತ್ಯ ಬೇಕು ಅಂದರೆ ರಾಯಚೂರು ಕೋಟೆ ಗೆಲ್ಬೇಕು ನೀನು, ಅರ್ಥ ಆಯ್ತಾ? ಬಲ್ಗಲ್ಲುಗಳಿಂದ ನಿರ್ಮಿತವಾದ ಭದ್ರವಾದ 3 ಗೋಡೆಗಳದನ್ನು ಸುತ್ತುವರೆದಿದ್ದವು. ಉನ್ನತವಾಗಿ ಗೋಪುರದಂತೆ ತಲೆ ಎತ್ತು ನಿಂತ ಒಳಕೋಟೆಯು 12ರಿಂದ 12 ಕಾಲ ಹರಿಯುವ ಒಂದು ಜಲಪ್ರವಾಹವು ಇದ್ದಿತು. ಅಲ್ಲಲ್ಲಿ ಹೊಂಡಗಳು ಬಾವಿಗಳು ವಿಪುಲವಾಗಿದ್ದರಿಂದ ನೀರಿನ ಕೊರತೆಯೇ ಇರಲಿಲ್ಲ. ಇದು ಎಕ್ಸ್ಪ್ಲನೇಷನ್ ಆಫ್ ಫೋರ್ಟ್. ಬಲ್ಗಲ್ಲುಗಳು ಅಂದರೆ ಬಲವಾದ ಕಲ್ಲುಗಳು, ದೊಡ್ಡ ಸೈಜಿನ ಕಲ್ಲುಗಳು. ಆ ಕೋಟೆ ಒಳಗಡೆ ಒಂದು ಜಲಪಾತ, ನೀರಿನ ಹೊಂಡೆಗಳು, ನೈಸರ್ಗಿಕ ನೀರಿನ ಸೆಳೆಗಳು ಎಲ್ಲ ಇದ್ಬಿಟ್ಟು ಒಳಗಡೆ ಏನು ತೊಂದರೆ ಇರ್ತಿರ್ಲಿಲ್ಲ. ಕೋಟೆಯಲ್ಲಿ 5 ವರ್ಷಗಳವರೆಗೆ ಸಾಲುವಷ್ಟು ಅನ್ನ ಸಾಮಗ್ರಿ ಇದ್ದಿತು. ಇದು ಭಾಳ ಇಂಪಾರ್ಟೆಂಟ್. ಯಾವುದಾದ್ರೂ ಒಂದು ಕೋಟೆ ಮುತ್ತಿದಾಗ, ಇದನ್ನ ಮುಂಚೆನೇ ಹೇಳಿದ್ದೀನಿ ಅನ್ಸುತ್ತಲ್ವಾ, ಯಾವುದಾದ್ರೂ ಒಂದು ಕೋಟೆ ಮುತ್ತಿದಾಗ ಕೋಟೆ ಒಳಗಡೆ ಎಷ್ಟು ರಿಸೋರ್ಸ್ ಇದೆ ಅನ್ನೋದ್ರ ಮೇಲೆ ಆ ವೈರಿ ಎಷ್ಟು ಪವರ್ಫುಲ್ ಅಂತ ಡಿಸೈಡ್ ಆಗುತ್ತೆ. ನಮ್ಮ ದೇವನಹಳ್ಳಿ ಕೋಟೆಯಲ್ಲಿ 3 ತಿಂಗಳಿತ್ತು, ಈಗ ರಾಯಚೂರು ಕೋಟೆಯಲ್ಲಿ 5 ವರ್ಷ ಇದೆ, ಚಿತ್ರದುರ್ಗ ಕೋಟೆಯಲ್ಲಿ 12 ವರ್ಷಕ್ಕಾಗುವಷ್ಟಿತ್ತು ರೀ. 12 ಸಾಲ್. ಓಕೆ, ಕೋಟೆಯಲ್ಲಿ 5 ವರ್ಷಕ್ಕಿರುವಷ್ಟು ಅನ್ನ ಸಾಮಗ್ರಿ ಇತ್ತು. ಅಲ್ಲಿ ಒಳಗೆ 8,000 ದಂಡಾಳು, 400 ಕುದುರೆ, 20 ಆನೆ, 30 ಕವಣೆ ಯಂತ್ರಗಳಿದ್ದವು. ಬಹಳ ಇಂಪಾರ್ಟೆಂಟ್ ಇದು. ಕವಣೆ ಅಂದರೆ ಗೊತ್ತಾ? ಕವಣೆ ಯಂತ್ರ ಅಂದರೆ ಕ್ಯಾಟರ್ ಬಿಲ್ ಅಂತೀವಲ್ಲ ನಾವೀಗ, ಗೊತ್ತಾ? Cater bill. ಆ ಕ್ಯಾಟರ್ ಬಿಲ್ ನಾನು ಇನಿಷಿಯಲಿ ಹೇಳಿದೆ ಇದನ್ನ ವಿಜಯನಗರ ಸ್ಟಾರ್ಟಿಂಗಲ್ಲಿ. ನೆಲಕ್ಕೆ ಅದನ್ನು ನಡೆಸ್ಬಿಟ್ಟು ಮನುಷ್ಯರನ್ನೇ ಕ್ಯಾಟರ್ ಬಿಲ್ ಮಾಡ್ಕೊಂಡು ಆ ಮೊಹಮ್ಮದ್ ಬಿನ್ ತುಗ್ಲಕ್ ಬೆಂಕಿಗೆ ಸಿಸ್ಬಿಟ್ಟ ಅಂತ ನಾನು ಹೇಳಿಲ್ವೇನ್ರಿ? ಅಂಥ ಕವಣೆ ಯಂತ್ರಗಳು 30 ಇತ್ತು ಇಲ್ಲಿ ಒಳಗಡೆ, ರಾಯಚೂರು ಕೋಟೆ ಒಳಗಡೆ ಕವಣೆ ಯಂತ್ರ 30 ಇತ್ತು. ಏನು ಮಾಡ್ತಾಯಿದ್ರು ಕವಣೆ ಯಂತ್ರನ ಇವರು ನೆಲಕ್ಕೆ ನೆಸ್ಬಿಟ್ಟು ಕಲ್ಲುಗುಂಡುಗಳು, ನೀವು ಶ್ರೀರಂಗಪಟ್ಟಣ ಮ್ಯೂಸಿಯಂಗೆ ಹೋದರೆ ಕಲ್ಲುಗುಂಡುಗಳನ್ನು ಸಾಲಕ್ಕೆ ಹಿಂಗೆ ಜೋಡಿಸ್ತಾರೆ. ಯುದ್ಧದಲ್ಲಿ ಅಳಿದುಳಿದು ಮಿಕ್ಕಂಥ ಕಲ್ಲುಗುಂಡುಗಳವು. ಆ ಕಲ್ಲುಗುಂಡುಗಳನ್ನು ಕವಣೆ ಯಂತ್ರಕ್ಕೆ ಹಿಂಗೆ ಹಾಕಿ ಠಕ್ ಅಂತ ಬಿಡ, ಹಿಂಗೆ ಎಳೆದು ಬಿಟ್ಟ ಅಂದರೆ ಠಕ್ ಅಂತ ವೈರಿ ತಲೆ ಮೇಲೆ ಬಿದ್ದ ಅಂದರೆ ಏನದು, ಆನೆ ಮೇಲೋ ಇನ್ನೊಬ್ಬನ ಮೇಲೆ ಬಿದ್ದರೆ ಸಫಾ ಅವನು. ಅಂಥದ್ದು ಮೇಲಿಂದ ಮೇಲೆ ಠಕ ಠಕ ಅದು 30 ಇರುತ್ತೆ ಹಿಂಗೆ, 30 ಒಂದೇ ಸಲ ಆರ್ಡರ್ ಅಂತ ತಕ್ಷಣ ಢುಮ್ ಅಂತ 30 ಕಲ್ಲೋಗಿ ಬಮ್ ಅಂತ ಅವನ ಮೇಲೆ ಬೀಳುತ್ತೆ. ಲೆಕ್ಕ ಹಾಕೊಂಡ್ರೆ 30 ಜನದ ಮೇಲೆ ಹೋಗಿ ಆ ಕಲ್ಲು ಬಿದ್ದರೆ ಹೆಂಗಿರುತ್ತೆ ಲೆಕ್ಕ ಹಾಕೊಂಡ್ರೆ, the war scene ಅಲ್ಲ. ಸೊ ಅದಿತ್ತು ಆಯಿತಾ. 200 ಹಿರಿಯದಾದ ಫಿರಂಗಿಗಳು ಸುತ್ತುವಿನ ಬಿಗುವಿನ ಕೋಟೆಗಳಲ್ಲಿ ಅಣಿಯಾಗಿ ಇರಿಸಲ್ಪಟ್ಟಿವು. ಇದಲ್ಲದೆ 200 ಫಿರಂಗಿ ಇತ್ತು, 200 ಫಿರಂಗಿ ಜೋಡಿಸಿಟ್ಕೊಂಡಿದ್ದ ಅವನು ಆಯಿತಾ. ರಾಯರು ಬಂದ ವರ್ತಮಾನವನ್ನು ಕೇಳಿದ ಕೂಡಲೇ ದುರ್ಗಪಾಲನು ಕೋಟೆಯ ಬಾಗಿಲುಗಳಿಗೆ ಗೋಡೆಯನ್ನೇರಿ ಕೊನೆಯವರೆಗೂ ಕಾಯುವ ನಿರ್ಧಾರ ಮಾಡಿದನು.
ಇಲ್ಲಿ ಎಲ್ಲ ಕೋಟೆಗೂ ಒಬ್ಬ ಒಂದು ಇನ್ಚಾರ್ಜ್ ಇರ್ತಾನೆ. ಈ ರಾಯಚೂರು ಕೋಟೆಯಲ್ಲಿ ಅಲಿ ಆದಿಲ್ ಶಾ ಇರಲಿಲ್ಲ. ಅಲಿ ಆದಿಲ್ ಶಾ ತನ್ನ ಪಾಡು ತನ್ನ ಬಿಜಾಪುರದಲ್ಲಿದ್ದ. ಕಿಲ್ಲೆದಾರ್ ಅಂತೀವಿ ಇವ್ರನ್ನ. ಕೋಟೆ incharge of the fort, incharge of the fort ಅವನೇನಿದ್ದ, ವಿಜಯನಗರದ ಸೈನ್ಯ ಬಂದಿದೆ, ಕೃಷ್ಣದೇವರಾಯರ ಮಹಾರಾಯರ ಖುದ್ದು ಬಂದಿದ್ದಾರೆ ಅಂದ ತಕ್ಷಣ ಎಲ್ಲ ಕ್ಲೋಸ್ ಮಾಡ್ಬಿಡ್ತಾನೆ. ಕ್ಲೋಸ್ ಮಾಡ್ಬಿಟ್ಟು ತಾನು ಕೋಟೆ ಮೇಲೆ ಏರಿ ನಿಂತ್ಕೊಂಡು ನಾನು ಪ್ರಾಣ ಇರೋರ್ಗೆ ನಾನು ಇದನ್ನು ಕಾಪಾಡ್ತೀನಿ ಅಂತ ಅವ್ನು ಡಿಸೈಡ್ ಮಾಡ್ಬಿಡ್ತಾನೆ. ಹಂಗೆ ಇವ್ನು ಡಿಸೈಡ್ ಮಾಡ್ದ, ಆಯಿತಾ? ಸೊ ಇಲ್ಲಿ ರಾಯರು ಹೇಗಿತ್ತಪ್ಪ, ರಾಯರ ಶಿಬಿರ ಹೇಗಿತ್ತು? ರಾಯರ ಶಿಬಿರದ ಸುತ್ತಲೂ ಭದ್ರವಾದ ಮುಳ್ಳು ಬೇಲಿಯನ್ನು ನಿಲ್ಲಿಸಿ ಅದರ ಸುತ್ತ ಕಾವಲುಗಾರರು, ಅದರ ಸುತ್ತ ಎಲ್ಲ ದಂಡನಾಯಕರ ಶಿಬಿರಗಳು, ಅದರ ಸುತ್ತ ಎಲ್ಲ ಪಾಳ್ಯಗಳು, ಅದರ ಮೇಲೆ ಬೀದಿಗಳು. ರಾಯರ ಶಿಬಿರ ಎಂಟ್ರಾಗಬೇಕಂದ್ರೆ ನೀನು ಫಸ್ಟು ಊರೊಳಗೆ 10 ಲಕ್ಷ ಕೆಪಾಸಿಟಿ ಇರೋ ಸೈನ್ಯದೊಳಗೆ ನುಗ್ಗಿ ಬರಬೇಕು, ಅದನ್ನು ಗೆದ್ಕೊಂಡು ದಂಡಾಧಿಕಾರಿಗಳು, ಅದಾದ್ಮೇಲೆ ಮುಳ್ಳಿನ ಬೇಲಿ, ಅದಾದ್ಮೇಲೆ ಸೆಂಟ್ರಲ್ಲಿ ರಾಯರ ಶಿಬಿರ, ಕೃಷ್ಣದೇವರಾಯರದು. ಕೃಷ್ಣದೇವರಾಯರ ಶಿಬಿರ, ಮುಳ್ಬೇಲಿ, ಅದ್ರ ಸುತ್ತ ದಂಡಾಧಿಕಾರಿಗಳು, ಸೈನ್ಯಾಧಿಪತಿಗಳು, ಅದಾದ್ಮೇಲೆ ಸುತ್ತ ಅವ್ರ ಪಾಳ್ಯಗಾರರು, ಅವ್ರುಗಳ ಸೈನ್ಯ, ಅದೆಲ್ಲ ಸ್ಪ್ರೆಡ್ ಆಗಿರುತ್ತೆ, ಆಯಿತಾ? ವಿಜಯನಗರದ ಈ ಪಾಳ್ಯದಲ್ಲಿ ವ್ಯವಸ್ಥಿತವಾದ ಬೀದಿಗಳು, ಓರಣವಾದ ಪೇಟೆಗಳು, ಸಮೃದ್ಧವಾದ ಅಂಗಡಿ ಸಾಲುಗಳು ವಿಸ್ತಾರಗೊಂಡಿದ್ದವು. ಅದನ್ನೇ ನಾನು ಹೇಳಿದ್ದಾಗಲೇ, ಆಯ್ತಾ? ಇಲ್ಲಿ ಬೇಕಾದ ಸೌಲಭ್ಯಗಳು ಒದಗುತ್ತಿದ್ದವು, ಬೇಕಾದ ಸರಕುಗಳು ಮಾರಲಿಕ್ಕೂ ದೊರೆಯುತ್ತಿದ್ದವು. ಅಗಸರವರು, ಮೇಳದವರು ಮೊದಲುಗೊಂಡು ಎಲ್ಲ ವಿಧದ ಕೆಲಸಗಾರರು ಇಲ್ಲಿರ್ತಾ ಇದ್ರು. ಸೊಗಸಿನ ಎಡೆಯಾದ ಈ ನೆಲವೀಡನ್ನು ನೋಡುವವರಿಗೆ ಇದೇನು ನಾವು ಭೀಕರವಾದ ರಣರಂಗದಲ್ಲಿ ನಿಂತಿದ್ದೀವಿಯೋ ಇಲ್ಲ ರಾಜಧಾನಿಯಲ್ಲೇ ಇದ್ದೀವಿಯೋ ಅಂತ ಭ್ರಮೆ ಆಗೋಗ್ತಿತ್ತಂತೆ. ಹಂಗಿತ್ತು ರಾಯರ ಬಿಡಾರ ಅಂದರೆ. ಒಂದು ಬಿಡಾರ ಅಂದರೆ ಅದು ಯುದ್ಧ ಅನ್ನೋ ಥರ ಇರಲಿಲ್ಲ, ಅದು ಒಂದು ಒಂದು ವಿಜಯನಗರನೇ ಅಲ್ಲಿ ಬಂದ್ಬಿಟ್ಟಿದೆಯೇನೋ ಅನ್ನೋ ಥರ ಇತ್ತು. ಈ ಕಡೆ ಇಸ್ಮಾಯಿಲ್ ಆದಿಲ್ ಶಾ, ಈ ಸರಿ ಮಾತ್ರ ನಾನು ಕೃಷ್ಣದೇವರಾಯನ ಸೋಲ್ಸೆ ಸೋಲ್ಸ್ತೀನಮ್ಮ ಅಂದ್ಬಿಟ್ಟು 1,20,000 ಕಾಲಾಳು, 18,000 ಕುದುರೆ, 150 ಆನೆ ಮತ್ತು ಲೆಕ್ಕವಿಲ್ಲದಷ್ಟು ಫಿರಂಗಿಗಳನ್ನು ಒದಕೊಂಡು ಕೃಷ್ಣಾ ನದಿಯ ದಂಡೆಗೆ ಬಂದು ನಿಂತ. ಗೊತ್ತಾಯ್ತು ಅವನಿಗೆ, ರಾಯಚೂರನ್ನು ಮುತ್ಕೊಂಡಿದ್ದಾರೆ ರಾಯರು, ರಾಯಚೂರನ್ನ ಬಿಗಿಯಾಗಿ ಹಿಡ್ಕೊಂಡಿದ್ದಾರೆ ಅಂತ. ಒಳಗಡೆ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇನ್ನೂ ಒಳಗೆ ಹೋಗೋಕ್ಕಾಗಿಲ್ಲ ಅಂತ ನ್ಯೂಸ್ ಬಂತು. ಇವನು ಬಂದ, ಕೃಷ್ಣಾ ನದಿ ತೀರಕ್ಕೆ ಬಂದು ಇವನು ತನ್ನ ಸೈನ್ಯದ ಜೊತೆ ಬಂದು ನಿಂತ್ಕೊಂಡ. ಏನು ಈ ಕಡೆಯಿಂದ ಆ ಕಡೆ ಕೃಷ್ಣಾ ನದಿ ಈ ಕಡೆ, ಇಸ್ಮಾಯಿಲ್ ಆದಿಲ್ ಶಾ ಆ ಕಡೆ, ಕೃಷ್ಣದೇವರಾಯರು ನಿಂತ್ಕೊಂಡು ನೋಡ್ದ. ರಾಯರು ಒಳ ಇಳಿದು ಬರಲಿ, ಆಮೇಲೆ ನಾವು ಹೋಗವ ಅಂತ. ರಾಯರು ತಾವು ನೋಡ್ತಾ ಇದ್ರು, ಬರಲಿ ಅವನೇನೆ ಅಂತ. ಬಬ್ರುವಾಹನ ಪಿಕ್ಚರ್ ಜ್ಞಾಪಿಸ್ಕೊಳ್ಳಿ, ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಈ ಕಡೆ ಬಬ್ರುವಾಹನ, ಈ ಕಡೆ ಅರ್ಜುನ, ಎದುರುಗೊಳ್ತಾರಲ್ಲ ಹಂಗೆ. ನೋಡ್ರಿ ಅಣ್ಣವ್ರು ನಮಗೆ ಆ ಕಾಲಕ್ಕೆ ಯುದ್ಧದ ಸೀನೆಲ್ಲ ಕಟ್ಕೊಟ್ಬಿಟ್ಟಾರ ಕಣ್ರಿ. ರಾಯರು ಮಿಸ್ಕಾಡಲಿಲ್ಲ. ಆಗ ರಾಯರು ಯಾವಾಗ ಮಿಸ್ಕಾಡಲಿಲ್ಲ, ಕೃಷ್ಣದೇವರಾಯರು ಮೋಸ್ಟ್ಲಿ ನಾನು ನೋಡಿ ಹೆದರ್ಕೊಂಬಿಟ್ಟಿರ್ಬೇಕು ಅಂದ್ಬಿಟ್ಟು ಇವನೇ ಹೇಳ್ದ.
ಹೊಳೆ ಇಳಿದು ರಾಯರ ಶಿಬಿರದಿಂದ 9 ಮೈಲು ದೂರದಲ್ಲಿ ತನ್ನ ಬೀಡು ಬಿಟ್ಟ ಅಂತ ಅನ್ಬೇಕಾದ್ರೆ ಕೃಷ್ಣಾ ನದಿ ವ್ಯಾಪ್ತಿ ಎಷ್ಟು ದೊಡ್ಡದಿತ್ತು ಲೆಕ್ಕ ಹಾಕ್ರಿ. ರಾಯರ ಕ್ಯಾಂಪಿಂದ 9 ಮೈಲ್ಸ್ ಆದಮೇಲೆ ಇವನ್ ಕ್ಯಾಂಪ್ ಇತ್ತು, ಮಧ್ಯದಲ್ಲಿ ಕೃಷ್ಣಾ ನದಿ ಹರಿತಾ ಇತ್ತು ಅಂದರೆ ಅದು ಎಷ್ಟು ದೊಡ್ಡದಿತ್ತಪ್ಪ ಅಲ್ವೇನ್ರಿ? ಅಯ್ಯಪ್ಪ, ಈ ಹೊಳೆಗೆ ಇವನು ಹಿಂಬದಿಗೆ 5 ಮೈಲು ದೂರದಲ್ಲಿ 5 ಮೈಲಿ ಇತ್ತು. ಇವನ್ ಹಿಂಬದಿಗೂ ಹೊಳೆ 5 ಮೈಲಿ ಹರಿತಾ ಇತ್ತು. ಇಲ್ಲಿಂದ ಸಹಾಯಕ ದಳವನ್ನು ಕಳುಹಿಸಿ ರಾಯಚೂರನ್ನು ಉಳಿಸ್ಕೋಬೇಕೆಂದು ಅವನು ಯೋಚನೆ ಮಾಡ್ತಾ ಇದ್ದ. ಸೊ ಏನು ಇವನೇನು ಐಡಿಯಾ ಯಾರ್ದು, ನಮ್ಮ ಇಸ್ಮಾಯಿಲ್ ಆದಿಲ್ ಶಾದು, ನಾನಿಲ್ಲಿ ನಿಂತಿರೋದು, ನನ್ನ ಸೈನ್ಯ ಹಿಂಗೆ ಸಾಗರದಂಗೆ ಕಾಣ್ತಾ ಇದೆ, ಹಿಂದ್ಗಡೆಯಿಂದ ಒಂದು 5 ತುಕಡಿ ಕಾಣದೇ ಇದ್ದಂಗೆ ಕೃಷ್ಣದೇವರಾಯರು ಕಾಣದೇ ಇದ್ದಂಗೆ ರಾಯಚೂರು ಕಳಿಸ್ಬಿಟ್ಟು ಅಲ್ಲಿರೋಂಥ ರಾಯಚೂರಲ್ಲಿರೋಂಥ ಕೃಷ್ಣದೇವರಾಯರ ಸೈನ್ಯನ ಹೊಡೆದೋಡಿಸ್ಬಿಟ್ಟು ಫಸ್ಟ್ ಅದನ್ನು ಫೋರ್ಟ್ ಭದ್ರ ಮಾಡ್ಕೊಳವ. ರಾಯರು ನನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡಿರ್ತಾರೆ, ಎಲ್ಲಿ ಇದ್ದಕ್ಕೆ ಬರಲಿ ಇವನು ಆದಿಲ್ ಶಾ, ಇಸ್ಮಾಯಿಲ್ ಆದಿಲ್ ಶಾ ಅಂತ, ನಾನು ಇಲ್ಲೇ ನಿಂತಿರ್ತೀನಿ, ನನ್ನ ತುಕಡಿ ಹೋಗಿ ರಾಯಚೂರನ್ನು ಕ್ಯಾಪ್ಚರ್ ಮಾಡಲಿ ಅಂತ. ಅವತ್ತು 1520 ಮೇ 20ನೇ ತಾರೀಕು ಶನಿವಾರ ಆಯಿತಾ, ರಾಯರು ತನ್ನ ಸೇನೆಯನ್ನು 7 ದಳಗಳಾಗಿ ವಿಭಾಗಿಸಿ ಎರಗ್ರೋ ಅವ್ರ ಮೇಲೆ ಅಂತ ಬಿಟ್ಟರು. ಶುರು ಮಾಡಿ ವಾರ್ನ ಅಂತ. ಮೇ 20ನೇ ತಾರೀಕು 1520 ಶನಿವಾರ ಈ ಶುಭ ದಿನದ ಪ್ರಾತಃ ಕಾಲದಲ್ಲಿ ವಿಜಯನಗರದ ಪಾಳ್ಯವೆಲ್ಲ ಮಂಗಳವಾದ ಸಂಗೀತ ಧ್ವನಿಯೊಂದಿಗೆ, ರಣವಾದ್ಯಗಳ ನಿನಾದದೊಂದಿಗೆ, ಆನೆ ಕುದುರೆಗಳ ಹುಂಕಾರದೊಂದಿಗೆ, ವೀರಭಟರ ಗರ್ಜನೆಯೊಂದಿಗೆ ನಡೆಯಿತು ಅವನ ಕಡೆಗೆ. ಅತ್ತ ಶಹನ ಬೀಡಿನಿಂದಲೂ ಮಾರ್ದನಿಯು ಏಳತೊಡಗಿತು. ಮರುಕ್ಷಣದಲ್ಲಿ ವಿಜಯನಗರದ ದಂಡಾಣುಗಳು ಅರಿಸೈನ್ಯದ ಮೇಲೆ ಮುಗಿಬಿದ್ದರು. ಅವರ ರಭಸಕ್ಕೆ ಆದಿಲ್ ಶಾಹನ ದಳ ತತ್ತರಿಸತೊಡಗಿತ್ತು. ಆದಿಲ್ ಶಾಹನ ಫಿರಂಗಿಗಳು ರಾಯನ ಸೈನಿಕನ ಮೇಲೆ ಬೆಂಕಿಯನ್ನು ಇಲ್ಲಿ ಏನಾಗುತ್ತೆ ಇದು ಮಜಾ. ಇವನು ಅಸಂಖ್ಯಾತವಾದಂಥ ಎನ್ ನಂಬರ್ ಆಫ್ ಫಿರಂಗಿ ತಂದ್ಬಿಟ್ಟಿದ್ದ. ಮೇ ಬಿ ಒಂದು 200 300 500 ಅಂತಲೇ ಇಟ್ಕೊಂಬೋಣ. ಒಂದೇ ಸಲ ಬೂಮ್ ಅಂತ ಶುರು ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ವಿಜಯನಗರದ ಸೈನಿಕರೇ ಸ್ಟನ್ ಆಗ್ಬಿಟ್ರಂತೆ. ಎಲ್ಲಿಂದ ಗೊತ್ತಾಯ್ತಿದ್ದು ಒಂದು 200 250 ಫಿರಂಗಿಗಳು ಒಂದೊಂದೇ ಸಲ ಫಿರಂಗಿ ಗುಂಡುಗಳು ಬಮ್ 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 ಅಂತ ಬೀಳ್ತಾ ಇದೆಯಲ್ಲ ಅಂತ ಎಲ್ಲ ಓಡಕೇರಿಕೊಂಬಿಟ್ರಂತೆ. ಆಗ ಕೃಷ್ಣದೇವರಾಯರು ತಾವೇ ವಾರ್ಗಿಳಿದ್ರು. ಎಂಟ ಎಲ್ಲವೋ ದೇಶದ್ರೋಹಿಗಳಿಗೆ ವಿಜಯನಗರಕ್ಕೆ ಅದರ ಶುದ್ಧವಾದ ಕೀರ್ತಿಗೆ ಕಳಂಕವನ್ನು ತರುವಂಥ ಈ ಕೃತಿಯನ್ನು ಯಾಕ್ರೋ ಮಾಡ್ತಾ ಇದ್ದೀರಾ, ಬೆನ್ನು ಯಾಕೆ ತೋರಿಸಿ ಓಡ್ತಾ ಇದ್ದೀರಾ, ನಿಮ್ಮನ್ನು ಇದಕ್ಕೋಸ್ಕರ ನಾನು ಯುದ್ಧಕ್ಕೆ ಕರ್ಕೊಂಬಂದ, ಸತ್ತು ಹುತಾತ್ಮರಾಗಿ ಇಲ್ಲ ಅವ್ರನ್ನ ಹೊಡೆದಟ್ಟಿ ವಿಜಯಶಾಲಿಗಳಾಗಿ ಓಡೋದು ಮಾತ್ರ ಓಡಬೇಡಿ ಅಂತ ರಾಯರು ಕೂಗಿ ಕೂಗಿ ಹೇಳ್ತಾರಂತೆ. ಎಲ್ಲಾರು ಅಡ್ಡಗಟ್ಬಿಡ್ತಾರಂತೆ. ಯಾರ್ಯಾರು ಓಡ್ತಾ ಇರ್ತಾರೋ ಅವ್ರನ್ನೆಲ್ಲ ಒಂದಷ್ಟು ಸೈನ್ಯ ತಗೊಂಡು ರಾಯರು ಎಲ್ಲರನ್ನೂ ಅಡ್ಡಗಟ್ಬಿಡ್ತಾರೆ. ಎಲ್ಲಿಗೆ ಓಡೋಯ್ತೀಯ, ಸಾಯಂಗಿದ್ರೆ ಸಾಯಿ, ಇಲ್ಲ ಅವನನ್ನು ಸಾಯಿಸು, do or die, do or die. ಅದನ್ನೇ ಹೇಳಿದ್ರು ರಾಯರು.
ಮತ್ತೆ ಇವ್ರಿಗೆ ಸ್ಫೂರ್ತಿ ಬರುತ್ತೆ ರಾಯನ್ ಸೈನಿಕರಿಗೆ. ನಡೀರಿ ವಾಪಸ್ಸು, ಓಡಿ ಹೋಗುವವರನ್ನು ಕಡಿದು ಚೆಲ್ಲಿರಿ ಅಂತೇಳಿ ಇವರೇ ವಾಪಸ್ ಓಡೋಗ್ತಾರೆ. ಓಡೋಗಿ ಒಂದೇ ನಿಮಿಷದಲ್ಲಿ ಸಮರಾಂಗಣದ ದೃಶ್ಯವೇ ಬೇರೆ ಆಗೋಯ್ತು. ವಿಜಯನಗರದ ವೀರರ ಉತ್ಸಾಹವೂ ಮೇರೆ ಮೀರಿತು. ವಜ್ರಾಹುತಿಯಂತೆ ದುಸ್ಸಾಧ್ಯವಾದವರ ಪ್ರಹಾರಗಳನ್ನು ತಾಳಲಾರದೆ ಮಹಮ್ಮದಿಯರು ಹೌಹಾರಿ ಶಿಬಿರ ಸನ್ನಾಹದ ಪರಿವೆಯನ್ನು ಮರೆತು ದಿಕ್ಕೆಟ್ಟವರಂತೆ ಪಲಾಯನ ಮಾಡುತ್ತಿದ್ದರು. ವಾರು ಇವ್ರ ಕಡೆಗೆ ಆಗ್ಬಿಡ್ತು. ವಿಜಯಲಕ್ಷ್ಮಿ ಚಂಚಲೆ ಅಲ್ವೇನ್ರಿ? ಒಂದು ಸೈಡಿ, ಒಂದ್ಸಲಿ ಒಂದ್ಸಲಿ ಹಿಂಗೆ, ಒಂದ್ಸಲಿ ಹಿಂಗೆ, ಒಂದ್ಸಲಿ ಹಿಂಗೆ, ಒಂದ್ಸಲಿ ಹಿಂಗೆ, ಆಯ್ತಾ? 6 ಬಾಲ್ 6 ರನ್ ಇರುತ್ತಲ್ಲ, ಮಧ್ಯದಲ್ಲಿ ಒಂದು ವಿಕೆಟ್ ಬಿದ್ದೋಗಿದ ತಕ್ಷಣ ಅವ್ನು ಕೂಗಾಡೋದು, ಒಂದು ಫೋರ್ ಹೋದ ತಕ್ಷಣ ಇವ್ನು ಕೂಗಾಡೋದು. ರಿಲೇಟ್ ಮಾಡ್ಕೊಳ್ಳಿ ನೀವೀಗ, ಅರ್ಥ ಆಯ್ತಾ? ಹಾಗೆ ಈ ಕಾದಾಟ ನಡೀತಿದ್ದಾಗ ಯಾವಾಗ ರಾಯರ್ ಕೈ ಮೇಲಾಗೋಗ್ತಾ ಇತ್ತೋ, ಈ ಇಸ್ಮಾಯಿಲ್ ಆದಿಲ್ ಶಾ ದೂರ ನಿಂತ್ಕೊಂಡು, ಇವನು ಎಂಟ್ರಾಗ್ಲೇ ಇಲ್ಲ, ಇವನು ವಾರಲ್ಲಿ ಪಾರ್ಟಿಸಿಪೇಟೇ ಮಾಡಲಿಲ್ಲ, ದೂರ ನಿಂತ್ಕೊಂಡು ನೋಡ್ತಾ ಇದ್ದ. ಇಲ್ಲಿ ಖುದ್ದು ಕೃಷ್ಣದೇವರಾಯರು ಖುದ್ದು ವಾರ್ ಫೀಲ್ಡಿಗೆ ಇಳಿದು ಯುದ್ಧ ಮಾಡ್ತಾ ಇದ್ದಾರೆ, ತಾನು ಮಾತ್ರ ನಿಂತ್ಕೊಂಡು ನೋಡ್ತಾ ಇದ್ದ. ಹಿಂಗಿದ್ದಾಗ ಅವನ ಬಾಡಿಗಾರ್ಡ್ ಒಬ್ಬ ಇರ್ತಾನೆ, ಅಸದ್ ಖಾನ್ ಅಂತ. ಇವನು ಒಬ್ಬ ಕಲ್ಪಿಟ್ಟು ಈ ವಿಜಯನಗರದಲ್ಲಿ. ಇವನು ಮುಂದೆ ಹೇಳ್ತೀನಿ ನಾನು. ಈ ಅಸದ್ ಖಾನ್ ಏನು ಹೇಳ್ತಾನೆ, ಬಾಸ್ ಕರೆಕ್ಟ್ ಟೈಮ್ ಇದು, ರೈಟ್ ಹೇಳ್ಬಿಡು ನೀನು, ಎಸ್ಕೇಪ್. ನೀನೇನಾರ ವಾರ್ಫೀಲ್ಡ್ ಎಂಟ್ರಾದರೆ ನಿನ್ನನ್ನು ತೀಡಾಕ್ಬಿಡ್ತಾರೆ ವಾರ್ಫೀಲ್ಡಲ್ಲಿ, ಬರೆದಿಟ್ಕೊಂಬಿಡು. ಅವ್ರ ಸೈನ್ಯ ನೋಡು 10 ಲಕ್ಷ, ನೀನು 1.5 ಲಕ್ಷ ಸೈನ್ಯ ತಗೊಂಬಂದಿದ್ಯಾ, ಯಾವ ಕಡೆ ನೀನು ಯುದ್ಧ ಗೆಲ್ತೀಯ? ಅವ್ರು ಹೆಂಗಾರ ಸಾಯ್ಲಿ, ಸಾಯ್ತಾ ಇರೋರು ಸಾಯ್ಲಿ, ನೀನು ಎಸ್ಕೇಪ್ ಆಗ್ಬಿಡೀಗ, the best ಘಟ ಇದ್ರೆ ಮಠ ಮುಂದಕ್ಕೆ ನೋಡ್ಕೊಳ್ಳೋಣ. ಕರೆಕ್ಟ್, ನೀನು ಹೇಳಿದ ಕರೆಕ್ಟ್ ಗುರು ಅಂದ್ಬಿಟ್ಟು ಆ ಬಾಡಿ ಗಾರ್ಡ್ ಕಟ್ಕೊಂಡು ಇವನೇನು ಮಾಡ್ಬಿಟ್ಟ, ಒಂದು ಆನೆ ಎತ್ಕೊಂಡು ರೈಟ್ ಬಿಜಾಪುರಕ್ಕೆ ಓಡೋಗ್ಬಿಟ್ಟ. ಇಸ್ಮಾಯಿಲ್ ಆದಿಲ್ ಶಾ ಓಡೋಗ್ಬಿಡ್ತಾನೆ. ಒಡನೆ ಆದಿಲ್ ಶಾನು ಆನೆಯನ್ನು ಆಶ್ರಯಿಸಿ ಯುದ್ಧ ಕಣದಿಂದ ಜಾರಿ ಹೋದನು. ಸಕಲ ಸನ್ನಾಹ ಸಾಮಗ್ರಿಗಳಿಂದ ತುಂಬಿದ ಶಿಬಿರವು ರಾಯರ ಕೈಗೆ ಸುಲಭವಾಗಿ ಸಿಕ್ಕಿತು. ಇದನ್ನೇ ನಾನು ನಿನ್ನೆ ಹೇಳಿದ್ದು. ಪ್ರತಿಯೊಬ್ಬರೂ ಯುದ್ಧಕ್ಕೆ ಬರಬೇಕಾದ್ರೆ ಅಪಾರವಾದಂಥ ಎನ್ ನಂಬರ್ ಆಫ್ ಸಂಪತ್ತು ತಂದಿರ್ತಾರೆ. ದುಡ್ಡು, ಕ್ಯಾಶು, ಚಿನ್ನ, ಒಡವೆ, ವಸ್ತ್ರಾಭರಣ, ಪಗೋಡಗಳು, ಕಂಠೀರಾಯಿಗಳು, ಏನು ಹೇಳ್ತಾರೆ ಅದಕ್ಕೆ, ರೂಪಾಯಿಗಳು ಎಲ್ಲನೂ ತಂದಿರ್ತಾರೆ. ಅವ್ನು ಬಿಟ್ಬಿಟ್ಟು ಹೊರಟಾದ. ಇವರಿಗೆ ಅಪಾರವಾದಂಥ ಲೂಟಿ ಸಿಕ್ತು, ಅಪಾರವಾದಂಥ ದುಡ್ಡು ಕೃಷ್ಣದೇವರಾಯರಿಗೆ ಸಿಕ್ತು. ಯಾಕೆಂದ್ರೆ ಅವ್ನು ಬಿಟ್ಟು ಹೋಗ್ಬಿಡ್ತಾನಲ್ಲ, ಅಪಾರವಾದಂಥ ಸಿಕ್ಕಿತು. ಹಗೆಗಳನ್ನು ಹಿಂಬಾಲಿಸಿ ಅಸ್ತಮಾನದ ಒಳಗಾಗಿ ಕೆಲಸವನ್ನು ಪೂರ್ತಿಯಾಗಿ ಮುಗಿಸಿಯೇ ಬಿಡುವ ಅಂತೇಳಿ ರಾಯರ ದಂಡನಾಯಕರು ಹಾತೊರೆದ್ರು. ಓಡೋಗ್ಬಿಟ್ನಲ್ಲ ಸರ್, ಇನ್ನೇನಂತೆ, ಸಾಯಂಕಾಲದೊಳಗೆ ಎಲ್ಲರನ್ನು ಗುದ್ದಿ ಗುದುಮಾಕ್ಬಿಡೋಣ, ಎಲ್ಲರನ್ನು ಇವತ್ತೇ ಯುದ್ಧನ ಕ್ಲೋಸ್ ಮಾಡ್ಬಿಡೋಣ ಅಂತಂದಾಗ ರಾಯರು ತಡೆಯಿರಿ, ಅವರಿಗಾಗದ ಪ್ರಾಯಶ್ಚಿತ್ತವು ಸಾಕು, ಈ ಮುಂದಿನ ರಾಯಚೂರ ಮುತ್ತಿಗೆಗೆ ಸಿದ್ಧರಾಗಿರಿ. ಇದು ನಾನು ಹೇಳಿದ ಇಷ್ಟೊತ್ತು ಫೀಲ್ಡಲ್ಲಿ ನಡೆದಿದ್ದ ವಾರಮ್ಮ, ಕೃಷ್ಣಾ ನದಿ ದಂಡೆಯಲ್ಲಿ ನಡೆದಿದ್ದ ವಾರ ಇದು, ಆಯ್ತಾ? ಈ ವಾರಲ್ಲೇನೆ ರಾಯರ ಆರ್ಭಟವನ್ನು ನೋಡಿ ಇಸ್ಮಾಯಿಲ್ ಆದಿಲ್ ಶಾ ಓಡೋಗ್ಬಿಟ್ಟ.
ಈಗ ಪೂರ್ತಿ ದುಡ್ಡು ಇವ್ರಿಗೆ ಸಿಕ್ಬಿಡ್ತು, ಮುಗೀತಿನ್ನೇನು ಅಂತಂದಾಗ ಇವತ್ತೇ ಮುಗಿಸ್ಬಿಡೋಣ ಅಂದಾಗ ಬೇಡ ಬೇಡ, ಅವನು ಓಡಿದ್ನಲ್ಲ ಓಡಲಿ, ಅವನು ಆಮೇಲೆ ಹಿಡಿಯೋಣ, ಅವನು ಎಲ್ಲೋಯ್ತಾನೆ ಬಂದೇ ಬರ್ತಾನೆ ಅವನು, ಇಸ್ಮಾಯಿಲ್ ಆದಿಲ್ ಶಾ ನಾನು ಹೆಂಗೆ ಕರ್ಸ್ಬೇಕು ನನಗೆ ಗೊತ್ತು. ಈಗ ರಾಯಚೂರು ಫೋರ್ಟ್ ನಮ್ದು ಇನ್ನೂ ನಮ್ಮ ಕೈಗೆ ಬಂದಿಲ್ವಲ್ಲ, ಅದು ತಗೊಳ್ಳೋಣ ನಡೀರಿ ಅಂತಾರೆ. ಸೊ ಈಗೆಲ್ಲ ರಾಯಚೂರು ಫೋರ್ಟ್ ಕಡೆ ತಿರುಗ್ತಾರೆ. ಈ ರಾಯಚೂರು ಫೋರ್ಟ್ ಇಲ್ಲ ಮೇಲಿರುತ್ತಲ್ಲ, ಎಲ್ಲ ಹಿಂಗೆ ಕಾಯ್ಕೊಂಡು ನಿಂತಿರ್ತಾರೆ ಎಲ್ಲರೂ. ಯಾರ ಹತ್ರ ಹೋದ್ರು ಮೇಲೆ ಹೊಡಿತಿರ್ತಾರೆ. ಸೊ ಇದು ಯಾವಲ್ಲ ಅಡ್ವಾಂಟೇಜ್ ಅವ್ರಿಗೆ, ಫೋರ್ಟ್ ಮೇಲೆ ಇರೋರ್ಗೆ ಅಡ್ವಾಂಟೇಜ್. ನಾನು ನಿಮ್ಗೆ ಚನ್ನರಾಯನದುರ್ಗ ಫೋರ್ಟಲ್ಲಿ ತೋರಿಸಿದ್ದೀನಿ, ಫೋರ್ಟ್ ಮೇಲೆ. ಈವನ್ ದೇವನಹಳ್ಳಿ ಫೋರ್ಟ್ಗೋರು ನೀವು ಇದನ್ನು ನೋಡ್ಬೋದು. ಫೋರ್ಟ್ ಮೇಲೆ ನಿಮ್ಗೆ ಓಡಾಡೋಕ್ಕೆ ಜಾಗ ಇರುತ್ತೆ, ವಿಪುಲವಾದ ಜಾಗ, ಒಂದು 10 ಅಡಿ ಪ್ಯಾಸೇಜ್ ಇರುತ್ತೆ. ಅಲ್ಲಿ ನಿಂತಿರ್ತಾರೆ ಇವರೆಲ್ಲ ಕಾಯ್ಕೊಂಡು. ಫಿರಂಗಿ, ಏನು ಕಾದ ಮರಳು, ಕಾದ ಎಣ್ಣೆ, ಬಂದೂಕುಗಳು, ಇವೆಲ್ಲ ಕತ್ತಿ ಗುರಾಣಿಗಳು ಎಲ್ಲ ಇಟ್ಕೊಂಡು, ಕವಣೆಕಲ್ಲು ಎಲ್ಲ ಇಟ್ಕೊಂಡು, ಮೇಲೆ ಏನೇನು ಆಯುಧ ಇರುತ್ತೆ ಎಲ್ಲ ಹಿಡ್ಕೊಂಡು ನಿಂತಿರ್ತಾರೆ ಎಲ್ಲರೂ ಮೇಲೆ. ಯಾರು ಅಲ್ಲಿಂದ ದೂರದಿಂದ ಬರ್ತಿರ್ತಾರೆ ಅಲ್ಲಿ ಇಲ್ಲಿಂದ ಭೂಮ್ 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 ಅಂತ ಹೊಡಿತಾ ಇರ್ತಾರೆ. ನೀನು ಅಲ್ಲಿಂದ ಏನು ಹೊಡೆಯೋಕ್ಕಾಗಲ್ಲ. ಸೊ ಈಗ ಇನಿಷಿಯಲ್ ಆಗಿ ಎಲ್ಲ ಸಾಯ್ತಾನೆ ಇರ್ತಾರೆ, ಇನಿಷಿಯಲ್ ಆಗಿ ಎಲ್ಲ ಸಾಯ್ತಾನೆ ಇರ್ತಾರೆ, ಆಯಿತಾ? ಸೊ ಇದೇ ನಮ್ಮ ಕಾರ್ಗಿಲ್ ವಾರಲ್ಲೂ ಇದೇ ರೀ ಆಗಿದ್ದು. ನಾನು ತುಂಬ ಅದ್ರ ಡೀಪಾಗಿ ನನಗೆ ಅದು ಬಗ್ಗೆ ಗೊತ್ತಿಲ್ಲ. ನಿಮ್ಗೊಂದು ಸಾರಾಂಶ ಏನಪ್ಪ ಕಾರ್ಗಿಲ್ ವಾರ ಅಂದರೆ, ಪಾಕಿಸ್ತಾನಿ ಸೈನಿಕರು ಮೇಲಿದ್ದರು ಕಾರ್ಗಿಲ್ಲಿಂದ. ನಾವು ಕಾರ್ಗಿಲಿನ ವಶಪಡಿಸ್ಕೊಳ್ಳೋಕೆ ಕೆಳಗಡೆಯಿಂದ ಹತ್ತಬೇಕಾಯ್ತು. ತುಂಬ ಜನ ತೀರ್ಕೊಂಬಿಟ್ರು ರೀ. ಇಲ್ಲಿ 10 ಜನ ತೀರ್ಕೊಂಡ್ರೆ ನಾವು ಒಬ್ಬನ ಸಾಯಿಸ್ತಾ ಇದ್ವಿ. ಹಾಗೆ ತೀರ್ಕೊಂಡು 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 ಮೇಲೆ ಬಂದು ಇವ್ರನ್ನ ಅಟ್ಯಾಕ್ ಮಾಡಿ ಅವ್ರನ್ನ ಗೆದ್ದು ನಾವು ಕಾರ್ಗಿಲ್ ಉಳಿಸ್ಕೊಂಡು ನಾವು ನೂರಾರು ಜನ ಸೈನಿಕರು ಹುತಾತ್ಮರಾಗ್ಬಿಟ್ರು. ಹಾಗೆ ಇಲ್ಲಿ ಮೇಲೆ ನಿಂತ್ಕೊಂಡು ಹೊಡಿತಾ ಇರ್ತಾರೆ, ಒಳಗೆ ತನಕ ಬರೋ ತನಕ ನೂರಾರು ಜನ ತೀರ್ಕೊಂಡ್ಬಿಡ್ತಾರಲ್ಲ, ಅನ್ಯಾಯವಾಗಿ ಸತ್ತೋಗ್ಬಿಡ್ತಾರಲ್ಲ. ಆಗ ರಾಯರೊಂದು ಪ್ಲ್ಯಾನ್ ಮಾಡ್ತಾರೆ. That's a technique, war technique ಮಾಡ್ತಾರೆ. ಏನು ರಾಯರು ಏನು ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಸೊ ಇದು ಹಿಂಗಿದೆ, ಇವನ್ನ ಅಟ್ಯಾಕ್ ಮಾಡಿ ಇವನು ಹೊಡೆದು ಹೊಡೆದು ನಮ್ಮ ಕಡೆಯವ್ರನ್ನೆಲ್ಲ ತೀರಿಸ್ಬಿಡ್ತಾನೆ. ನಮ್ಮ ಕಡೆಯವ್ರು ತೀರಬಾರ್ದು, ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ನಮ್ಮ ಕಡೆಯವ್ರು ತೀರಬಾರ್ದು, ಕೋಟೆ ನಮ್ದಾಗಬೇಕು. ಏನು ಮಾಡೋಣ? ರಾಯರ ಹತ್ರ ಪೋರ್ಚುಗೀಸ್ ಅನ್ನೊಬ್ಬ ಇರ್ತಾನೆ, ಕ್ರಿಸ್ಟಿಯಾವೋ ಡಿ ಫಿಗರಾಡೋ. ಈ ಒಂದು 2-3 ಸರಿ ನಾ ಈ ಮಾತು ಹೇಳಿದ್ದೀನಿ. ಯಾವಾಗ ಡೊಮಿಂಗೋಸ್ ಪಿಯಾಸ್ನ ಬಾಸ್ ಇವನು. ನಿಮಗೆ ಡೊಮಿಂಗೋಸ್ ಪಿಯಾಸ್ ಕಂಡ ವಿಜಯನಗರ ನಾನು ಹೇಳಿಲ್ಲ ನಿಮಗೆ, ಆ ಪುಸ್ತಕದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. Cristiano de Figueiredo, he is the boss of this Domingo Paes. ಅವನು ಸೇನಾ ಮುಖ್ಯಸ್ಥ, ಈ ಕುದುರೆ ವ್ಯಾಪಾರದ ಮುಖ್ಯಸ್ಥ ಪೋರ್ಚುಗಲ್ ಕಡೆಯಿಂದ. ಅವನು ವಿಜಯನಗರಕ್ಕೆ ಬಂದಿದ್ದಾಗ ಕೃಷ್ಣದೇವರಾಯರಿಗೆ ಯುದ್ಧ ಮಾಡಕ್ಕೆ ಹೋಗ್ತೀವಿ ಅಂತ ಗೊತ್ತಿರುತ್ತಲ್ಲ, ಇವನು ಹೇಳಲ್ಲ, ಇರು ಸ್ವಲ್ಪ ಗೆಸ್ಟ್, ಬಿ ಎ ಗೆಸ್ಟ್, ಇಲ್ಲಿ ಎಂಜಾಯ್ ಮಾಡ್ಕೊಂಡಿರು, ಆರಾಮಾಗಿ ಪಾರ್ಟಿ ಗೀಟಿ ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡಿರಪ್ಪ ವಿಜಯನಗರದಲ್ಲಿ ಅಂತೇಳಿ ಅವ್ನು ಇರ್ಸ್ಕೊಂಡಿರ್ತಾರೆ ಒಂದು ತಿಂಗಳಿಂದ. ಅವ್ನು ಇಲ್ಲೇ ಇರ್ತಾನೆ ಗೆಸ್ಟಾಗಿ. ಅವನನ್ನು ವಾರ್ ಫೀಲ್ಡಿಗೆ ಕರ್ಕೊಂಬರ್ತಾರೆ ವಿಜಯನಗರದಿಂದ. ಕರ್ಕೊಂಬಂದು ಅವನನ್ನು ಮುಂದೆ ಬಿಟ್ಟು ಮಿಕ್ಕದಂಥ ಒಂದು 100 ಗುರಿಕಾರರು ಅಂತೀವಿ ನಾವು, ಗುರ್ಕಾರರು ಅಂತ ಕರಿ. ಇವತ್ತಿಗೂ ಗುರ್ಕಾರ್ ಫ್ಯಾಮಿಲಿ ಅಂತ ಇದೆ ರೀ ಇವತ್ತಿಗೂ. ಹಳೆ ಮೈಸೂರು ಕಡೆ, ವಿಜಯನಗರದಿಂದ ಈ ಕಡೆ ಗುರ್ಕಾರ್ಸ್ ಅಂತ ಇದ್ದಾರೆ. ಅವರೆಲ್ಲ ವಿಜಯನಗರದಿಂದ ವಲಸೆ ಬಂದವರೆ. ಗುರಿಕಾರ್ ಅಂತ ಇರ್ತಾರೆ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ಈ ಗುರಿಕಾರ್ ಅಂದರೆ ಅವ್ರ ಫೋರ್ ಫಾದರ್ಸು ಗುರಿಕಾರರು. ಬಾಣ ಬಿಡೋದ್ರಲ್ಲಿ ಬಿಟ್ಟ ಅಂದರೆ 0 ಪಾಯಿಂಟ್ ಬ್ಲ್ಯಾಂಕ್ ಬುಮ್ ಬಂದ್ಬಿಡ್ಬೇಕು ಒಂದೇ ಸಲ, ತಲೆ ಎರಡು ಹೋಳಾಗ್ಬಿಡ್ಬೇಕು ಅವ್ನು ಬಿಡೋ ಅಂಥದ್ದು, ಹಂಗೆ ಗುರಿ ಬಿಡ್ತಾರೆ ಅವ್ರು. ಅಂಥ 100 ಜನಕ್ಕೆ ಈ ಪೋರ್ಚುಗೀಸ್ ಡ್ರೆಸ್ ಹಾಕ್ಸ್ತಾರೆ ಕೃಷ್ಣದೇವರಾಯರು.
Cristiano de Figueiredo, Cristiano Figueiredo ಮುಂದೆ ಒಂದು 100 ಜನ ಗುರಿಕಾರರಿಗೆ ಹಿಂದೆ ಪೋರ್ಚುಗೀಸ್ ಡ್ರೆಸ್ ಹಾಕ್ಸ್ಬಿಟ್ಟು ಕುದುರೆ ಮೇಲೆ ಕಳಿಸ್ತಾರೆ. ಎಲ್ಲ ಆಯುಧ ಎಲ್ಲ ಬೆನ್ನಿಂದ, ಯಾವುದು ಆಯುಧ ಕಾಣಬಾರ್ದು. ರಾಯಚೂರು ಕೋಟೆಗೆ ಬಿಡ್ತಾರೆ. ಇವನ್ ಮೇಲೆ ನಿಂತ್ಕೊಂಡು ರಾಯಚೂರು ಕೋಟೆ ನೋಡ್ತಾನೆ. ಹೋ ಹೋ, ಇವನು ಪೋರ್ಚುಗೀಸು, ಪೋರ್ಚುಗೀಸ್ ಇವನಿಗೂ ಫ್ರೆಂಡ್ ಅಲ್ವೇನ್ರಿ? ಅಲಿ ಆದಿಲ್ ಶಾ ಕಡೆಗೂ ಫ್ರೆಂಡು ಪೋರ್ಚುಗೀಸು, ಇವ್ರ ಕಡೆಗೂ ಫ್ರೆಂಡು. ಆದರೆ ಕ್ರಿಸ್ಟಿಯಾನೋ ಫಿಗರಾಡೋ ಇವನ್ ಕಡೆ ಇರ್ತಾನೆ. ಅವನೇನು ಮಾಡ್ತಾನೆ, ಕುದುರೆ ತಗೊಂಡು ಮುಂದೆ ಬರ್ತಾ ಇರ್ತಾನೆ. ಇವರು ಗುರಿ ಇಟ್ಕೊಂಡಿದ್ದವರು ಫೈರ್ ಮಾಡಂಗಿಲ್ವಲ್ಲ, ಪೋರ್ಚುಗೀಸ್ ಅವ್ರು ವೈರಿ ಅಲ್ವಲ್ಲ, ಫೈರ್ ಮಾಡಂಗಿಲ್ಲ, ನೀನು ಕೊಲ್ಲಂಗಿಲ್ಲ ಅವ್ರನ್ನ, ಏನು ಮಾಡಂಗಿಲ್ಲ. ಕೊಂದು ಬಿಟ್ರೆ ನೀನು ಕುದುರೆನೇ ಸಿಕ್ಕಲ್ವಲ್ಲ ಗುರು. ನೋಡ್ತಾ ಇರ್ತಾರೆ ಏನು ಮಾಡೋದು ಅಂತ. ಅಷ್ಟರಲ್ಲಿ ಹಿಂದೆ 100 ಜನ ಗುರಿಕಾರ ಇರ್ತಾರಲ್ಲ, ಕೊಡ್ತಾರೆ ಅಂದ್ರೇನು 100 100 ಬಾಣ ಟಕ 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 ಟಕ. ಏನು ಆಗ್ತಾ ಇದೆ ಅಂತ ಗೊತ್ತಾಗೋದ್ರೊಳಗೆ ನೂರಾರು ಜನ ತಿರ್ಕೊಂಡ್ಬಿಡ್ತಾರೆ ಕೋಟೆ ಮೇಲೇನೆ. ಅವನು ಫ್ರಂಟ್ ಲೈನಲ್ಲಿದ್ದವನು ತೀರ್ಕೊಳ್ತಿದ್ದಂಗೆ ಕೆಳಗೆ ಬೀಳ್ತಿದ್ದಂಗೆ ಕೆಳಗಡೆಯಿಂದ ಸೈನಿಕರು ಬಂದಿದ್ದೇನೆ ಕೋಟೆಗೆ, ಬುಮ್ ಕೋಟೆ ಗೋಡೆಗೆ. ಅಲ್ಲಿದ್ದಂಥ ಕಲ್ಲುಗಳನ್ನೆಲ್ಲ ಎತ್ಬಿಟ್ಟು ಆನೆಗಳ ಕೈಲಿ ಕೋಟೆ ಗೋಡೆನ ಗುದ್ದಿಸ್ತಾರೆ, ಬಾಗಿಲು ಗುದ್ದಿಸ್ತಾರೆ, ಒಳಗಡೆ ಹೊರಟೋಗ್ತಾರೆ. ಒಳಗಡೆ ಊರಿರುತ್ತೆ ರೀ, ರಾಯಚೂರಿನ ಕೋಟೆ ಒಳಗಡೆ ಒಂದು ಊರಿರುತ್ತೆ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ, ಬರೀ ಕೋಟೆ ಅಂದರೆ ಬರೀ ರಾಜರ ಕೋಟೆ ಅಲ್ಲ, ಅಲ್ಲಿ ಒಳಗಡೆ ಊರು. ಈಗ ನಮ್ಮ ಕೆಂಪೇಗೌಡರು ಕಟ್ಟಿದ ಪೇಟೆ ಕೋಟೆ ಥರ ಅದು. ಒಳಗಡೆ ಊರಿತ್ತು, ಇಡೀ ಪೇಟೆನೇ ಇರಲಿಲ್ಲ, ಹಂಗಲ್ಲೊಂದು ಊರಿರುತ್ತೆ. ಆ ಊರಿದ್ದ ತಕ್ಷಣ ಅದು ದಿಗ್ಭ್ರಾಂತರಾಗ್ಬಿಡ್ತಾರೆ ಊರಿನ ಜನ, ಎಲ್ಲಿಂದ ಬರ್ತಾರಪ್ಪ ಸೈನಿಕರು ಅಂತ. ಆಗ ರಾಯರು ಒಳಗಡೆ ಎಂಟ್ರಾಗ್ತಾರೆ. ಒಳಗಡೆ ರಾಯರು ಎಂಟ್ರಾಗ್ತಾರೆ. ಇವರೆಲ್ಲ ಹೋದ ತಕ್ಷಣ ಎಲ್ಲ ವೈರಿಗಳೆಲ್ಲ ಚಲ್ಲಾಪಿಲ್ಲಿ, ಯಾವನೊಬ್ಬನೂ ಇಲ್ಲ, ಒಬ್ಬ ಸೈನಿಕನೂ ಇಲ್ಲದಂಗೆ ಎಲ್ಲ ವಿಜಯನಗರ ಸೈನಿಕರು ತುಂಬ್ಕೊಂಡ್ಬಿಡ್ತಾರಲ್ಲ. ಇದ್ದಕ್ಕಿದ್ದಂಗೆ ಬೀದಿ ತುಂಬ ಸೈನ್ಯ ನೋಡಿದ ತಕ್ಷಣ ಎಲ್ಲ ಚಲ್ಲಾಪಿಲ್ಲಿ, ಕಿರ್ಚಾಟ, ಅರ್ಚಾಟ, ಕೂಗಾಟ, ಅಳು, ಕೇಕೆ, ರಕ್ತ ಇವೆಲ್ಲ ಆಗ್ಬಿಡ್ತು. ಇಡೀ ಊರು ದಿಗ್ಭ್ರಾಂತಿಯಾಗಿ ನಿಂತಿರ್ತಕ್ಕಂಥ ಕಾಲದಲ್ಲಿ ಎಲ್ಲ ಜಾಗ ಬಿಡ್ತಾರೆ. ರಾಯರ ಕುದುರೆ ನಿಧಾನ ಒಳಗಡೆ ಬರುತ್ತೆ. ಏನು ಹೆದರಬೇಡಿ, ಇವತ್ತಿಂದ ಈ ಕೋಟೆ ನಮ್ಮದು. ರಾಯರು ಮರುದಿನ ಸಡಗರದಿಂದ ಪುರವನ್ನು ಪ್ರವೇಶ ಮಾಡಿದರು. ಕೂಡಲೇ ಊರ ಹಿರಿಯರನ್ನು ಕರೆಸಿ, ಇವತ್ತಿನಿಂದ ಈ ಊರು ನನ್ನದು, ನನ್ನಿಂದ ಈ ಊರಿನ ಜನರಿಗೆ ಎಳ್ಳಷ್ಟು ತೊಂದರೆ ಆಗದು. ಇದೇ ನಮಗೂ ಬೇರೆಯವ್ರಿಗೂ ಇರೋ ಡಿಫ್ರೆನ್ಸು. ಕನ್ನಡಿಗ ಮಹಾರಾಜರಿಗೂ ಇನ್ವೇಡರ್ಸ್ಗೂ ಇರೋ ಡಿಫ್ರೆನ್ಸ್ ಇದೇನೆ, ನಮ್ಮ ದಾಳಿಕೋರರಿಗೂ ಇದೇ ಡಿಫ್ರೆನ್ಸು. ಗೊತ್ತಾಯ್ತಾ? ದಾಳಿಕೋರರು ಊರಿಗೆ ನುಗ್ಗಿ ರಾಜನ ಮನೆಯವ್ರನ್ನೆಲ್ಲ ಕೊಂದು, ಮಕ್ಕಳನ್ನೆಲ್ಲ ಕೊಂದು, ಹೆಂಗಸರನ್ನೆಲ್ಲ ತಮ್ಮ ಜನನಾಗ ಸೇರ್ಸ್ಕೊತಾ ಇದ್ರು. ಅದನ್ನು ಹೇಳ್ತೀನಿ ಇಲ್ಲಿ ಈಗ, ಈ ಇದೇ ಎಪಿಸೋಡಲ್ಲಿ ನಾನು 2 ದಿನದಲ್ಲಿ ಹೇಳ್ತೀನಿ ಅದನ್ನ, ಯಾಕೆ ಇದೆಲ್ಲ ಆಗ್ತಾ ಇತ್ತು ಅಂತ. ರಾಯರು ಏನು ಹೇಳ್ತಾರೆ, ರಾಯಚೂರೊಳಗಡೆ ಬಂದು, ನನ್ನಿಂದ ಊರಿನ ಜನಕ್ಕೆ ಎಳ್ಳಷ್ಟು ತೊಂದರೆ ಆಗೋದು, ಇಷ್ಟ ಇರೋರು ಇರ್ಬೋದು, ಕಂಟಿನ್ಯೂ ಮಾಡ್ಬೋದು. ಇವತ್ತಿಂದ ಈ ಊರಲ್ಲಿ ನನ್ನ ಕಾನೂನು ನಡೆಯುತ್ತೆ, ವಿಜಯನಗರದ ಕಾನೂನು ರಾಯಚೂರಲ್ಲಿ ನಡೆಯುತ್ತೆ. ಇವತ್ತಿನಿಂದ ಕಾನೂನು ಆಡಳಿತ ವಿಜಯನಗರದ್ದು.
ಯಾರ್ಯಾರಿಗೆ ವಿಜಯನಗರದ ಇಷ್ಟ ಕಾನೂನು ಆಡಳಿತ ಎಲ್ಲ ಇಲ್ಲಿರ್ಬೋದು. ಇಲ್ಲಪ್ಪ ನಮ್ಗೆ ಇಷ್ಟ ಇಲ್ಲ, ನೀವು ಇಷ್ಟ ಬಂದ ಕಡೆ ಹೋಗ್ಬೋದು, ನಿಮ್ಮನ್ನು ನಾವು ಯಾರು ಮುಟ್ಟೋದಿಲ್ಲ, ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ಸ್ ನಿಮ್ಮನ್ನು ಕಳಿಸ್ಕೊಡ್ತೀವಿ. ಯಾರು ಬೇಕಾದ್ರೂ ಇರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ನನ್ನಿಂದ ಯಾರ ಪ್ರಾಣಕ್ಕೂ ಯಾರ ಧನಕ್ಕೂ ಯಾರ ಮಾನಕ್ಕೂ ಸಂಚಕಾರ ಬರದು. ಅಂಡರ್ಲೈನ್. ಯಾರ ಪ್ರಾಣಕ್ಕೂ, ಯಾರ ಪ್ರಾಣ ತೆಗೆಯೋದಿಲ್ಲ, ಯಾರ ಧನಕ್ಕೂ ನಿಮ್ದು ಒಂದು ರೂಪಾಯಿ ನನಗೆ ಬೇಕಾಗಿಲ್ಲ, ಯಾರ ಮಾನಕ್ಕೂ ನಿಮ್ಮ ಮನೆ ಹೆಣ್ಮಕ್ಳನ್ನ ನಾವು ಯಾರು ಮುಟ್ಟೋದಿಲ್ಲ, ಸಂಚಕಾರ ಬರಲ್ಲಪ್ಪ, ಆನಂದದಿಂದ ಇರಿ ಅಂತಾರೆ. ರಾಯರ ಈ ಉದಾರ ನೀತಿಯಿಂದ ಜನರು ನಿರ್ಭಯರಾಗಿ ಅವರನ್ನು ಕೊಂಡಾಡಿದರು. ನೋಡ್ರಿ, that is Krishnadevaraya ಅಲ್ವಾ? ನಾಳೆ ಕಂಟಿನ್ಯೂ ಮಾಡೋಣ.